ಹಾಯ್ ಹಲೋ ನಮಸ್ತೆ ನನ್ನೆಲ್ಲ ರೈತ ಬಾಂಧವರಿಗೆ ನಿಮ್ಮ ಪ್ರೀತಿಯ Gadilinga ಮಾಡುವ ನಮಸ್ಕಾರಗಳು. ಇವತ್ತಿನ ವಿಡಿಯೋದಲ್ಲಿ ನಾವು ಸತು ಹಾಕ್ತಾ ಇದ್ವಿ. ಮೊದಲನೇ ಸಾರಿ ನಾಲ್ಕು ಎಕರೆಗೆ ಹಾಕ್ತಾ ಇದ್ವಿ, ಇನ್ನು ಉಳ್ಕಿದ್ದು ಮತ್ತೆ ನೆಕ್ಸ್ಟ್ ದಿನದಲ್ಲಿ ಹಾಕ್ತೀವಿ. ಸೊ ಯಾವ ಸತುವು ಯಾವ ಕಾರಣಕ್ಕೋಸ್ಕರ ಈ ಸಂದರ್ಭದಲ್ಲಿ ನಾವು ಮೊದಲನೇ ಸತುವು ಯಾಕೆ ಹಾಕ್ತಾ ಇದ್ವಿ ರಸಗೊಬ್ಬರ ಅಂದರೆ ಅದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ, ಓಕೆನಾ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ಮೊದಲನೇ ಸಾರಿ ವಿಡಿಯೋ ನೋಡ್ತಾ ಇದ್ದೀರಿ, ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ, ಓಕೆನಾ. ಹಾಗಾದರೆ ಬನ್ನಿ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ಸೊ ಪ್ರಸ್ತುತ ಇಲ್ಲಿ ನೀವೇನು ನೋಡ್ತಾ ಇದ್ರಲ್ಲ, ಇದು ಬಂದ್ಬಿಟ್ಟು ಆಯ್ಕಾಸು ಬಡ್ಡೆ ಗುಳಿಗೆ ಅಂತೇಳಿ. ಸೊ ಇದು ಬಡ್ಡೆ ಗುಳಿಗೆ ಯಾಕೆ ಹಾಕ್ತಾ ಇದೀವಿ ಅಂದರೆ, ಇತ್ತೀಚೆಗೆ ಕಂಟಿನ್ಯೂಸ್ ಆಗಿ ನಾಲ್ಕರಿಂದ ಐದು ದಿನ ಆಯಿತು ಕಂಟಿನ್ಯೂಸ್ ಆಗಿ ಮಳೆ ಬರ್ತಿರೋದ್ರಿಂದ ಬಹಳಷ್ಟು ಗಿಡಕ್ಕೆ ನಿಶಕ್ತಿ ಆಗಿರುತ್ತೆ, ಶಕ್ತಿ ಇರೋದಿಲ್ಲ. ಅದೇ ಸಂದರ್ಭದಲ್ಲಿ ಈ ರೀತಿ ಇಂಥ ಸಿಚುವೇಷನಲ್ಲಿ ಬಹಳಷ್ಟು ಸಮಸ್ಯೆಗಳು ಎದುರಾಗ್ತಾ ಹೋಗ್ತವೆ. ಅವು ಯಾವ್ಯಾವಪ್ಪ ಅಂದರೆ, ಮೊದಲನೇದಾಗಿ ನಾವು ನೋಡೋದಾದರೆ ಬಡ್ಡೆ ರೋಗ ಜಾಸ್ತಿ ಬರುತ್ತೆ. ಬಡ್ಡೆ ಕೊಳೆ ರೋಗ ಅಂದರೆ ಅಲ್ಲಿ ಗಿಡದಲ್ಲಿನೇ ಬೇರು ಸತ್ತೋಗಿರುತ್ತೆ, ಜಾಸ್ತಿ ನೀರಿನ ಅಂಶ ಇರುತ್ತೆ, ಯಾವುದೋ ಒಂದು ನಿಶಕ್ತಿಯಾಗಿ ಗಿಡ ಕೂಡ ಸಪ್ಪಗಾಗಿಬಿಡುತ್ತೆ. ಈ ಥರ ಸಂದರ್ಭದಲ್ಲಿ ಕೂಡ ನಾವು ಯಾವುದೇ ಒಂದು ಒಂಥರದ ಅದಕ್ಕೆ ನ್ಯೂಟ್ರಿಯೆಂಟ್ಸ್ ಕೊಡಬೇಕಾಗುತ್ತೆ. ಅದೇ ಉದ್ದೇಶಕ್ಕೋಸ್ಕರ ಈ ಇವತ್ತು ನಾವು ಇದನ್ನು ಮಾಡ್ತಾ ಇದ್ವಿ. ಇನ್ನೊಂದು ರೋಗ ಏನಪ್ಪ ಅಂದರೆ ಬಡ್ಡೆ ಕೊಳೆ ರೋಗ ಆಗಿರ್ಬೋದು, ಜಾಸ್ತಿ ನೀರು. ಈಗ ರೀಸೆಂಟಾಗಿ ಇವಾಗ ಭಾಳಷ್ಟು ಜನ ಏನು ಮಾಡ್ತಿದ್ದಾರೆ ಅಂದರೆ, ಈಗ ಹಚ್ಚಕ್ಕೆ ಹೋಗ್ತಾ ಇದ್ರಲ್ಲ, ಸ್ವಲ್ಪ ಮಳೆ ಹೊರಪಾದ್ಮೇಲೆ ಹಚ್ಚಿದ್ರೆ ಭಾಳಷ್ಟು ಒಳ್ಳೇದು. ಯಾಕಂದರೆ ಈಗ ಹಚ್ಚಿದ ಮೇಲೆ ಕಂಟಿನ್ಯೂಯಸ್ ಆಗಿ ನಾಲ್ಕರಿಂದ ಐದು ದಿನ ಮಳೆ ಬಂದರೆ ಏನಾಗುತ್ತೆ ಅಂದರೆ ಬಡ್ಡೆ ಕೊಳೆ ರೋಗ ಭಾಳಷ್ಟು ಹೊಲದಲ್ಲಿ ಕಾಣಿಸ್ಕೊಳ್ಳೋದು ನೂರಕ್ಕೆ ತೊಂಬತ್ತು ಪರ್ಸೆಂಟ್ ಜಾಸ್ತಿ. ಸೊ ನಾವು ಆಲ್ರೆಡಿ ಹಚ್ಚಿ ಏನಿಲ್ಲ ಅಂದರೂ ಹದಿನಾರು ದಿನ ಹದಿನೇಳು ದಿನ ಆಗಿದೆ. ಆದರೂ ನಮ್ಮ ಹೊಲದಲ್ಲಿ ಕೂಡ ಕಂಟಿನ್ಯೂಸ್ ಆಗಿ ಮೂರರಿಂದ ನಾಲ್ಕು ದಿನ ಮಳೆ ಬಂದಿರೋದ್ರಿಂದ ಅಲ್ಲಲ್ಲಿ ಬಡ್ಡೆ ರೋಗ ಬಡ್ಡೆ ಕೊಳೆ ರೋಗ ಜಾಸ್ತಿ ಆಗಿದೆ. ಸೊ ಅದೇ ಉದ್ದೇಶಕ್ಕೋಸ್ಕರ ನಾವೊಂದು ಮದ್ದು ಕೂಡ ಹೊಡಿತಿದ್ವಿ ನಾಳೆ ಅಥವಾ ನಾಡಿದ್ದು. ಇವತ್ತು ಏನು ಮಾಡ್ತಾ ಇದ್ದೀವಿ ಅಂದರೆ ಆ ಡಿ ಎ ಪಿ ಕಾಂಪ್ಲೆಕ್ಸು ಮತ್ತು ಅದ್ರ ಜೊತೆಗೆ ಯೂರಿಯಾ, ಓಕೆನಾ. D A P complex urea ಅದ್ರ ಜೊತೆನೆ ಈ ಬ ಇದು ಏನಿದೆ ಆಯ್ಕಾಸು ಒಂದು ಬಡ್ಡೆ ಗುಳಿಗೆ ಹಾಕ್ತಾ ಇದ್ದೀವಿ. ಇದು ಕೂಡ ಬೇರನ್ನು ಸ್ಟ್ರಾಂಗ್ ಮಾಡೋದ್ರ ಜೊತೆಗೆ ಬೇ ಬೇರಿ ಬೇರಿಗೆ ಏನೈತಲ್ಲ ಒಂದು ನ್ಯೂಟ್ರಿಯೆಂಟ್ಸ್ ಕೊಡುತ್ತೆ, ಗಿಡಕ್ಕೂ ಕೂಡ ನ್ಯೂಟ್ರಿಯೆಂಟ್ಸ್ ಕೊಡೋದ್ರ ಜೊತೆಗೆ ಗಿಡನ ಸಾಯದ ಹಾಗೆ ಒಂದು ಶಕ್ತಿಯುತವಾಗಿ ಮಾಡುತ್ತೆ, ಓಕೆನಾ. ಅದೇ ಉದ್ದೇಶಕ್ಕೋಸ್ಕರ ನಾವು ಇವತ್ತು ಏನು ಮಾಡ್ತಾ ಇದ್ದೀವಿ, ಎಕರೆಗೆ ಒಂದು ಚೀಲ ಒಂದು ಚೀಲ ಹಂಗೆ ನಾಲ್ಕು ಎಕರೆಗೆ ಎರಡು ಡಿ ಎ ಪಿ, ಎರಡು ಕಾಂಪ್ಲೆಕ್ಸು, ಒಂದು ಅರ್ಧ ಚೀಲೆ ಅರ್ಧ ಚೀಲ ಹೀರೆ ಹಾಕಿದ್ದೀವಿ. ಅದ್ರ ಜೊತೆಗೆ ಇವು ಎಕರೆಗೆ ಒಂದು ಕೆ ಜಿ ಹಂಗೆ ಹಾಕಿ ಬಡ್ಡೆ ಬರೋ ಗುಳಿಗೆ ಹಾಕಿದ್ದೀವಿ, ಓಕೆನಾ. ಇದಿಷ್ಟು ಇವತ್ತಿನ ವಿಡಿಯೋ ಆಯಿತು. ಸೊ ಇವತ್ತು ನಾವು ಏನು ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ ಅಂದರೆ, ದಯವಿಟ್ಟು ಯಾರಾದರೂ ಹಚ್ಬೇಕು ಅನ್ಕೊಂಡಿದ್ರೆ ಅಥವಾ ನಾಳೆ ಅಥವಾ ನಾಡಿದ್ದು ಸ್ವಲ್ಪ ಮಳೆ ನಿಂತ ಮೇಲೆ ಹಚ್ಚಿದ್ರೆ ಒಳ್ಳೆಯದು. ಈಗ ಹಚ್ಬಿಟ್ರೆ ಏನಾಗುತ್ತೆ ಅಂದರೆ ಬಡ್ಡೆ ಕೊಳೆ ರೋಗ ಜಾಸ್ತಿ ಬರುತ್ತೆ, ಮತ್ತೆ ನಾವು ಸಸಿನ ಸಾಲು ಹಿಡಿದು ನೋಡಿಕೊಂಡು ಹಚ್ಬೇಕಾಗುತ್ತೆ. ಅದೇ ಉದ್ದೇಶಕ್ಕೋಸ್ಕರ ಹಚ್ಚೋರು ಏನು ಮಾಡ್ತಾಯಿದ್ರೆ ಒಂದೆರಡು ದಿನ ಲೇಟಾಗಿ ಮಳೆ ನಿಂತ ಮೇಲೆ ಹೊರಗೆ ಕೊಟ್ಟ ಮೇಲೆ ಹಚ್ಚೋದು ಭಾಳಷ್ಟು ಒಳ್ಳೆಯದು. ರೀಸೆಂಟಾಗಿ ಹಚ್ಚಿರೋದು ಹಚ್ಚಿರೋರು ಕೂಡ ಭಾಳಷ್ಟು ಸಮಸ್ಯೆ ಕಾಣಿಸ್ಕೊಳ್ತಿರ್ತವೆ. ಅವರು ಕೂಡ ಒಂದೆರಡು ಎಣ್ಣೆ ಎಕ್ಸ್ಟ್ರಾ ಹೊಡಿಬೇಕಾಗುತ್ತೆ, ಒಂದೆರಡು ಚೀಲ ಸತು ಜಾಸ್ತಿ ಹಾಕ್ಬೇಕಾಗುತ್ತೆ. ಸೊ ಅದೇ ಉದ್ದೇಶಕ್ಕೋಸ್ಕರ ಏನು ಮಾಡಬೇಕಂದ್ರೆ ಮಳೆ ನಿಂತ ಮೇಲೆ ಹೊರಪಾದ್ಮೇಲೆ ಹಚ್ಚಿದ್ರೆ ಭಾಳಷ್ಟು ಒಳ್ಳೆಯದು, ಓಕೆನಾ. ಸೊ ನಾವು ಕೂಡ ನೋಡಿ ಮುಂಚಿತವಾಗಿ ಹಚ್ಚಿದ್ರು ನಮ್ಮದು ಬಡ್ಡೆ ಕೊಳೆ ರೋಗ ಬಂದಿದೆ. ಸೊ ಅದೇ ಉದ್ದೇಶಕ್ಕೋಸ್ಕರ ಇವತ್ತು ಸತು ಹಾಕ್ತಾ ಇದ್ವಿ, ನಾಳೆ ಮತ್ತೆ ನಾವು ಬಡ್ಡೆ ಕೊಳೆ ರೋಗಕ್ಕೆ ಒಂದು ಎಣ್ಣೆ ಹೊಡಿತಿದ್ವಿ, ಓಕೆನಾ. ಅದು ಕೂಡ ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅನ್ಕೊಂತೀನಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ಮರದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.
ಧನ್ಯವಾದಗಳು.